ಹಾಯ್ ಸುನಿಲ್, ಏನು ಕುಡಿಯುವ ನೀರು ಹತ್ತು ರೂಪಾಯಿ, ಡ್ರಿಂಕಿಂಗ್ ವಾಟರ್ ಹತ್ತು ರೂಪಾಯಿ ಅಂತ ಇಟ್ಟಿದ್ದೀರಾ, ಏನದು?
ಹಾಂ ಸರ್. ಅದು ಕುಡಿಯೋ ನೀರಂತ ಸರ್, ಹತ್ತು ರೂಪಾಯಿ ಒಂದು ಬಾಟ್ಲು ಮಾರ್ತಿರೋದು ನಾನು.
ಹಾಂ, ಏನಕ್ಕೆ ಆ ಥರ?
ಸೊ ಏನಕ್ಕೆ ಅಂತಂದರೆ ಸರ್, ನಾನು ಸ್ವಂತ ಕೆಲಸ ಮಾಡಬೇಕು ಅಂತ ಬಂದಿರೋದು ಇಲ್ಲಿಗೆ. ಭಿಕ್ಷೆ ಬೇಡ್ಬಿಟ್ಟು ಅವ್ರ ಹತ್ರ ಇವ್ರ ಹತ್ರ ಪಬ್ಲಿಕ್ಗೆ ತೊಂದರೆ ಕೊಟ್ಬಿಟ್ಟು ಮಾಡಬಾರ್ದು ಅಂತ ನಾನು ಬಂದಿಲ್ಲ. ಸ್ವಂತ ಕೆಲಸ ಮಾಡಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದು. ಸ್ವಂತ ಕೆಲಸ ಮಾಡ್ತೀನಿ ಸರ್. ಪಬ್ಲಿಕ್ ಯಾರೂ ನಾನು ತೊಂದರೆ ಕೊಡ್ತಿಲ್ಲ. ಬೇರೆಯವರು ಭಿಕ್ಷುಕರು ಯಾವ ಪಬ್ಲಿಕ್ಗೂ ತೊಂದರೆ ಕೊಡಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಥರ ಆ, ಆ, ದಿನಕ್ಕೆ ಎಷ್ಟು ಬಾಟ್ಲು ಸೇಲ್ ಆಗುತ್ತೆ?
ನಂತರ ಕೆಲಸ ಮಾಡಬೇಕು ಅಂತ ಹೇಳ್ತೀನಿ. ಒಂದು ದಿನಕ್ಕೆ ಎರಡು ಕೇಸ್ ಎಲ್ಲಾಗುತ್ತೆ ಸರ್, ಇನ್ನೂರು ರೂಪಾಯಿ ಉಳಿಯುತ್ತೆ.
ಇನ್ನೂರು ರೂಪಾಯಿ ಉಳಿತದೆ. ಸ್ವಂತ ನಿಮ್ಮ ಕಾಲ ಮೇಲೇನೆ ಸ್ವಾಭಿಮಾನಿ. ಸುನಿಲ್ ಅವರೇ, ಮೂಲತಃ ಯಾವ ಊರು ನಿಮ್ದು?
ನಮ್ಮದು ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ ಸರ್.
ಗುಲ್ಬರ್ಗದಿಂದ ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು?
ಇಲ್ಲಿ ಬಂದು ಒಂದು ಟೂ ಮಂತ್ ಆಯ್ತು ಸರ್. ಹಾಂ ಸರ್.
ಏನಕ್ಕೋಸ್ಕರ Dodballapur ಕ್ಕೆ ಬಂದ್ರಿ ನೀವು?
ಸ್ವಲ್ಪ ಸಾಲ ಆಗಿತ್ತು ಸರ್, ನಂಗೆ ಊರಲ್ಲಿ ಸಾಲ ಆಗಿತ್ತು. ಆ ಸಾಲ ತೀರ್ಸೋಕಂತ ನಾನು ಇಲ್ಲಿ ಬಂದರು.
ಆ ಸಾಲ ತೀರ್ಸ್ಬೇಕು ಅಂತ ನೀವು ಇಲ್ಲಿ ಬಂದಿದ್ದೀರಾ?
ಹ್ಞೂ ಸರ್. ಸಂಘ ಅಂತ ಇರುತ್ತೆ ಸರ್.
ಹಾ,
ಆ ಸಂಘದಲ್ಲಿ ನಮ್ಮಮ್ಮ ನಮ್ಮಮ್ಮವ್ರ ನಿಮ್ಮ ಮೇಲೆ ತೊಗೊಂಡಿದ್ದೆ, ಎರಡು ಲಕ್ಷ ಸಾಲ ತಗೊಂಡಿದ್ದೆ. ಅದರಲ್ಲಿ ಒಂದು ಲಕ್ಷ ತೀರ್ಸಿ, ಇನ್ನೊಂದು ಇನ್ನೊಂದು ಲಕ್ಷ ತೀರ್ಸಾಯಿತು.
ಅದು ನೀವೇ ತೀರ್ಸಿದ್ರ ಹೇಗೆ?
ಹಾಂ ಸರ್, ನಾನೇ ನನ್ನ ಸ್ವಂತ ಅಂಗಡಿ ಇತ್ತು ಅಲ್ಲಿ, ನನ್ನ ಊರಲ್ಲಿ ಅಂಗಡಿ ಇತ್ತು.
ನೀವೇ? ಹಾ ಹಾ,
ಆ ಅಂಗಡೀಲಿ ಲಾಸ್ ಆಗಿಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇದು ಮಾಡೋಣ ಅಂತ ಬಂದೆ.
ನೀವೇ ಸ್ವಂತ ದುಡ್ದು ನೀವೇ ಎಲ್ಲ ಸ
ನಮ್ಮ ಪಪ್ಪ ನಡ್ಸ್ಕೊಂಡು ಬಂದಿದ್ರು ಸರ್, ಮೂವತ್ತೈದು ವರ್ಷದಿಂದ ನಡ್ಸ್ಕೊಂಡು ಬಂದಿದ್ರು.
ಹಾ,
ಸೊ ಆಮೇಲೆ ಇವಾಗ ನಾನೇ ನಡ್ಸ್ಕೊಂಡು ಬರ್ತಿದ್ದೆ. ಸ್ವಲ್ಪ ಸಾಲ ಆಯಿತು ನಡ್ಬರೋಕ್ಕೆ ಅಂಗಡಿ ಎಲ್ಲ ಮಾರಕ್ಬಿಟ್ಟು ಇಲ್ಲಿಗೆ ಬಂದೆ.
ನೀವು ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳಿ.
ಅವ್ರು ಎಲ್ಲಿಗೂ ಹೋಗಬೇಡಿ, ಇಲ್ಲೇ ಮನೇಲಿ ಇರಿ ಅಂತ ಹೇಳ್ತಾರೆ ಸರ್ ಅವರು.
ಹಾ, ಅದು
ಇಲ್ಲೇ ಮನೇಲಿರಿ, ನಾವೆಲ್ಲ ತರ್ತೀವಿ, ನೀನು ಎಲ್ಲಿಗೂ ಹೋಗ್ಲಕ್ಕೆ ಹೋಗಬೇಡ ಅಂತಾರೆ.
ಹಾ.
ಬಟ್ ಮನೇಲಿ ಕುಂತ್ರೆ ಬೋರ್ ಆಗುತ್ತೆ, ಅದ್ರ ಸಲಿಂದ ನಾನು ಇಲ್ಲಿ ಬಂದು ಮಾಡ್ಕೊಂಡು ಇದು ಇದು ಮಾಡೋದು.
ಮತ್ತೆ ನಿಮ್ಮಪ್ಪ
ಅವರಿಲ್ಲ ಸರ್, ಡೆತ್ತಾಗಿ ಏಳು ವರ್ಷ ಆಯಿತು ಸರ್.
ಏಳು ವರ್ಷ.
ಹಾಂ ಸರ್.
ಅವ್ರು ಏನ್ ಕೆಲಸ ಮಾಡ್ತಾರೆ?
ಅವರು ಒಂದು ಸ್ವಂತ ಅಂಗಡಿ ಇತ್ತು ಸರ್, ನಮ್ಮದೇ ಅಂಗಡಿ ಇತ್ತು, ಕಿರಾಣಿ ಅಂಗಡಿ ಅಂತ ಇತ್ತು. ಆ ಕಿರಾಣಿ ಅಂಗಡಿ ನಡ್ಸ್ಕೊತಾ ಅವರು ಟೂ ತೌಸಂಡ್ ಸೆವೆಂಟೀನಲ್ಲಿ ಡೆತ್ ಆದರು. ಸೊ ಇವಾಗ ಈ ಸೆವೆನ್ ಮಂತ್ ಆಯಿತು ಸರ್. ಅವ್ರು ತೀರ್ಕೊಂಡ ನಂತರ ನಾನೇ ನಡೆಸ್ತಾ ಇದ್ದೀನಿ. ಒಂದು ತ್ರೀ ವೀಲರ್ ಸೈಕಲ್ ಇದೆ, ಅದು ಫ್ಯಾಕ್ಟ್ರಿ ಸರ್ಕಲ್ ಹಾಕ್ಬಿಟ್ಟು ಅಲ್ಲಿಂದ ಬಸ್ಸಿಗೆ ಬರ್ತೀನಿ ಸರ್.
ಹಾ, ಎಷ್ಟು ರೌಂಡ್ ಹಾಕ್ತೀರಾ ನೀವು Dodballapur?
ಒಂದು ಎರಡು ರೌಂಡ್ ಹಾಕ್ತೀನಿ ಸರ್.
ಎರಡು ರೌಂಡ್. ಎಷ್ಟು ಕೇಸ್ ಮಾರ್ತೀರಾ ದಿನಕ್ಕೆ?
ಒಂದು ದಿನಕ್ಕೆ ಎರಡು ಕೇಸ್ ಮಾರುತ್ತೀನಿ ಸರ್.
ಎರಡು ಕೇಸು. ಎಷ್ಟು ಬಂಡವಾಳ ಹಾಕ್ತೀರಾ?
ನೂರು ಇನ್ನೂರು ರೂಪಾಯಿ ಆಗುತ್ತೆ ಸರ್ ಅಷ್ಟೇ.
ಇನ್ನೂರು. ಇನ್ನೂರು ರೂಪಾಯಿ ನೀವು ಎಲ್ಲ ಸೇಲ್ ಮಾಡ್ಕೊಂಡು ಎಷ್ಟು ಉಳಿಯುತ್ತೆ ನಿಮ್ಗೆ?
ನನಗೆ ಉಳಿಯೋದೇ ಇನ್ನೂರು ರೂಪಾಯಿ ಸರ್.
ಹಾ,
ನನಗೆ ಉಳಿಯೋದೇ ಇನ್ನೂರು ರೂಪಾಯಿ
ಉಳಿಯೋದು ಲಾಭ?
ಲಾಭನೇ ಸರ್ ಅದು.
ಲಾಭನೇ
ಹಾಂ ಸರ್, ಎಲ್ಲ ಅದಕ್ಕೆ ಬಿಟ್ಟು ನನಗೆ ಇನ್ನೂರು ರೂಪಾಯಿ ಲಾಭ ಸಿಗುತ್ತೆ.
ನೂರು ರೂಪಾಯಿ. ಇತ್ತೀಚೆಗೆ ಯಾವ್ದು ಸಿನಿಮಾ ನೋಡಿದ್ರಿ ಸುನಿಲ್ ಅವ್ರು?
ನಾವು ದರ್ಶನ್ ಸರ್ ನೋಡ್ತೀನಿ ಸರ್.
ಕಾಟೇರ ನೋಡಿದ್ರ?
ಹಾಂ ಸರ್.
ಹೇಗೆ ಅನಿಸ್ತು ಸಿನಿಮಾ?
ಕಾಟೇರ ದರ್ಶನ್ ಸರ್ ಯಾವ ಪ- ಪ್ರತಿಯೊಂದು ಫಿಲ್ಮ್ ಇದು ಫಿಲಿಮ್ ಬಂದ್ರೂ ನಾವು ಅವ್ರದ್ದೇ ನೋಡ್ತೀವಿ ಸರ್. ಯಾಕಂದರೆ ತುಂಬ ಇಷ್ಟ ಸರ್ ದರ್ಶನ್ ಅವ್ರ ಫಿಲಿಮ್ ಮಾಡೋದು. ಕಾಟೇರದಲ್ಲಿ ಬರೀ ರೈತರು ಮಾಡಿದ್ದಾರೆ ಸರ್. ರೈತ ಅದು ನೋಡಿದ್ರೆ ಫಿಲಿಮ್ ನೋಡಿದ್ರೆ ಕಣ್ಣೀರೇ ಬಂತು ಸರ್.
ಇಷ್ಟ ನಿಮ್ಗೆ ದರ್ಶನ್ ಅವರು?
ಹಾಂ, ತುಂಬ ಒಳ್ಳೆಯವರು ಸರ್. ಬಡವ್ರಿಗೆ ಅಂದರೆ ಹಿಂಗೆ ಹ್ಯಾಂಡಿಕ್ಯಾಪ್ ಇದ್ದವ್ರಿಗೆ ತುಂಬ ಹೆಲ್ಪ್ ಮಾಡ್ತಾರೆ ಸರ್. ಅದಕ್ಕೆ ಅಂದರೆ ಇಲ್ಲ ಸರ್, ಒಟ್ಟ ಮೀಟಾಗಿಲ್ಲ.
ಯಾವತ್ತಾದ್ರೂ ಮೀಟ್ ಆಗಿದ್ದೀರಾ?
ಹುಟ್ಟಿದಾಗಿಂದ ನೋಡ್ತಾ ಇದ್ದೀನಿ ಅವ್ರ ಫಿಲಿಮು, ಒಟ್ಟ ಮೀಟಾಗಿಲ್ಲ ಸರ್. ಅದಕ್ಕೆ ನ- ಆ ಪ್ರತಿಯೊಂದು ಹೀರೋಗಳಿಗೂ ಮೀಟ್ ಆಗಬೇಕು ಅಂತ ನಾನು ಬೆಂಗಳೂರಿಗೆ ಬಂದಿರೋದು.
ಸ್ಪೆಷಲಿ ದರ್ಶನ್ ಅವ್ರು ನೀವು ಮೀಟ್ ಆಗಲಿಲ್ಲ ಇನ್ನ.
ಸ್ಪೆಷಲಿ ಅಂದರೆ ಸ ದರ್ಶನ್ ಸರ್ಗೆ ಮೀಟ್ ಆಗಬೇಕು ಅಂತ ಬಂದಿರೋದು. ಪೂರ್ತಿ ಫೋನಲ್ಲೆಲ್ಲ ನೋಡಿದ್ದು, ಮತ್ತು ಕಣ್ಣಲ್ಲಿ ನೋಡಿಬಿಟ್ಟು ಖುಷಿ ಆಗುತ್ತೆ ಸರ್. ದರ್ಶನ್ ಸರ್ ಎದುರು ಬಂದರೆ ಖುಷಿ ಆಗುತ್ತೆ ಸರ್.
ಅವ್ರು ನೋಡ್ಬೇಕು, ವೆಯ್ಟ್ ಮಾಡ್ತಿದ್ದೀರಾ?
ಹ್ಞೂ ಸರ್. ಯಾವಾಗ ಬರ್ತಾರೋ ಯಾವಾಗ ಬರ್ತಾರೋ ಅಂತ ಅಂದ್ಕೊಂಡಿದ್ದೀನಿ ಸರ್.
ಇವತ್ತು ದಿವಸ ನಾವು ಎಷ್ಟೋ ಊರುಗಳಾಗೂ ನೋಡಿದ್ವಿ, ಎಷ್ಟೋ ಇದ್ರಾಗೂ ನೋಡಿದ್ದೀವಿ. ಕೆಲವರೆಲ್ಲ ಕಾಲಕ್ಕೆ ಇರೋರೆ ಅವರು ಭಿಕ್ಷೆ ಎತ್ತಿ ಅವರು ಜೀವನಗಳು ಮಾಡ್ದವ್ರೆ. ಆದರೆ ಈ ಇವರು ಆ ಥರ ಮಾಡೋಕೆ ಹೋಗ್ತಾ ಇಲ್ಲ. ಇವರು ನನ್ನ ಸ್ವಂತ ದುಡಿಮೆಯಿಂದ ನಾನು ಸಂಪಾದನೆ ಮಾಡಿ ನನ್ನ ಸ್ವಂತ ಜೀವನನೇ ಮಾಡಬೇಕು ಅಂತ ಅವರು ಸಾನ ಇಚ್ಛೆಯಿಂದ ಅವರು ಆ ಥರ ಶ್ರಮ ಹಾಕಿ ಮಾಡಿದವ್ರು ಅಂದರೆ ನಮ್ಗೆ ಭಾಳ ಸಂತೋಷ ಆದಿದೆ ಸರ್.
ಹೇಳ್ತೀರಾ?
ನಾನು ಭಿಕ್ಷುಕರಿಗೆ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇವ್ರು ನೋಡಿ ಪ್ರತಿಯೊಬ್ಬರು ಭಿಕ್ಷುಕರು ಎಲ್ಲ ನೋಡಿ ಕಲಿಬೇಕು. ಅವ್ರಿಗೆ ಭಿಕ್ಷೆ ಎತ್ತಕ್ಕೆ ಬಂದಾಗ ಅವ್ರು ಯಾರನ್ನಾದ್ರೂ ಒಬ್ಬರನ್ನ ಹಿಡ್ದು ನಾವು ಭಿಕ್ಷೆ ಬೇಡಲ್ಲ ನಿಮ್ಮ ಹತ್ರ, ಏನಾದರೂ ಸ್ವಲ್ಪ ನಮಗೆ ಬಂಡವಾಳ ಕಾಸು ಕೊಡ್ರಿ ಅಂದಾಗ ಖಂಡಿತವಾಗೂ ಅವ್ರಿಗೆ ನಾವು ಸಹಾಯ ಮಾಡ್ತೀವಿ. ಭಿಕ್ಷಾ ಬೇಡ ಅಂಥವ್ರು ಇವ್ರು ನೋಡಿ ಕಲ್ತು ಈಗ ನಮಗೆ ನಾವು ನಿಮ್ಮ ಹತ್ರ ಭಿಕ್ಷೆ ಬೇಡೋದಿಲ್ಲ, ನಮ್ಗೇನಾದರೂ ಏನಾದರೂ ಒಂದು ವ್ಯಾಪಾರ ಮಾಡ್ತೀವಿ, ಏನಾದರೂ ಸ್ವಲ್ಪ ಅಮೌಂಟ್ ಕೊಡ್ರಿ ಅಂದಾಗ ನಾವು ಖಂಡಿತವಾಗ ಅವ್ರಿಗೆ ಸಹಾಯ ಮಾಡೇ ಮಾಡ್ತೀವಿ ಸರ್.
ಹಾಂ ಮೇಡಮ್, ಹತ್ತು ರೂಪಾಯಿ ಕೊಟ್ಟು ನೀವು ಬಾಟ್ಲು ತಗೊಂಡ್ರಿ.
ಹಾಂ ಸರ್, ಎಲ್ಲರೂ ಈಗಿನ ಕಾಲದಲ್ಲಿ ಬರೀ ಮೋಸ ಮಾಡಿ ಬದುಕೋರೇ ಇರ್ತಾರೆ, ಸುಳ್ಳು ಹೇಳೋರು ಮತ್ತೆ ಮೋಸ ಮಾಡೋರು. ನೋಡಿ, ಅವನು ಕಾ ಸ್ವಂತ ಕಾಲ ಆಗಿಲ್ಲ ಅಂದ್ರೂ ಅವನು ಸಂಪಾದನೆ ಮಾಡಬೇಕು, ನಾನು ದುಡ್ದು ತಿನ್ನಬೇಕು ಅನ್ನೋದೊಂದು ತುಂಬ ಆಸೆಯಿಂದ ಮತ್ತೆ ಅವನ ಜೀವನ ನಡೆಸ್ಬೇಕು, ಯಾರ ಹತ್ರನೂ ಕೈ ಚಾಚಬಾರ್ದು ಅಂತ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾನಲ್ಲ ಸರ್, ಅದಕ್ಕೆ ನಾವು ಒಂದು ಬಾಟ್ಲು ನೀರು ತಗೊಂಡೆ ಥರ.
ಈ ಭಿಕ್ಷುಕರಿಗೆ ಏನು ಕಿವಿ ಮಾತು ಹೇಳ್ತೀರಾ?
ಸರ್, ನಿಜವಾಗ್ಲೂ ನಾನು ಹೇಳೋದು ಏನಂದರೆ, ಎಲ್ಲೂ ಭಿಕ್ಷೆ ಬೇಡಬಾರ್ದು. ಯಾಕೆಂದರೆ ಪಿ ಅವ್ರಿಗೆ ವಿ ವಿಕಲಚೇತನರಿಗೆ ಏನು ಗೊತ್ತಾ, ಪೆನ್ಷನ್ ಬರುತ್ತೆ ಒಂದು. ಪೆನ್ಷನ್ ಬಂದಾಗ ಅವರು ಪೆನ್ಷನ್ ಬಂದು ಮತ್ತು ಈ ಥರ ಯಾವುದಾದ್ರೂ ಒಂದು ಸಹಾಯ ಮಾಡ್ತೀವಿ ಅಂದರೆ ಯಾರಾದ್ರೂ ಒಬ್ಬರು ಸಹಾಯ ಮಾಡೇ ಮಾಡ್ತಾರೆ, ಈ ಥರ ದುಡಿ ದುಡಿತೀವಿ ನಾವು ಅಂತಂದರೆ. ಅವರು ಅದಕ್ಕಾಗಿಯೇ ಮಾ ದುಡಿಬೇಕು. ಅವರು ಬರೀ ಭಿಕ್ಷೆ ಬೇಡಿದ್ರೆ ಅದು ಸೋಂಬೇರಿ ಲೈಫ್ ಆಗೋಗ್ಬಿಡುತ್ತೆ, ಆ ಜೀವನ ಚೆನ್ನಾಗೂ ಇರೋದಿಲ್ಲ. ಆದರೆ ಅವ್ರು ಅರ್ಥ ಆಗಲ್ಲ, ತಾತ್ಕಾಲಿಕವಾಗಿ ಮಾತ್ರ ಇವಾಗ ಭಿಕ್ಷೆ ಬೇಡಿ ಸಂಪಾದನೆ ಮಾಡ್ಬೋದು ಅನ್ನೋದು ಒಂದು ಅವರು ವೃತ್ತಿ ಮಾಡ್ಕೊಂಬಿಡ್ತಾರೆ. ನೋಡಿ, ಈ ಥರ ಸ್ವಾಭಿಮಾನದಿಂದ ಬದುಕಿದ್ರೆ ಯಾರು ಬೇಕಾದ್ರೂ ಹೆಲ್ಪ್ ಮಾಡ್ತಾರೆ ಸರ್.